ಎಷ್ಟು ಇದಾಗಕತ್ತೈತಿ, ಬಿಕ್ಕಿಡಿಯಾಕತ್ತೈತಿ. ಅತ್ತಿ ನೀರು ತಗೋ. ಯಾಕನವ ಗಣ ಬಿಕ್ಕಿಡಿಯಾಕತ್ತೈತಿ. ಅತ್ತಿ ಮೂಗ್ ಹಿಡ್ಕೊಂಡು ನೀರು ಕುಡಿದ್ರ ಬಿಕ್ಕಳಿಕಿ ಹೋಗುತ್ತಂತ್ರಿ. ಮೂಗ್ ಹಿಡ್ಕೊಂಡು ಕುಡೀರಿ ನೀರನ್ನ. ನೀವು ಮೂಗ್ ಹಿಡ್ಕೊರಿ, ನಾನು ಕುಡಿಸ್ತೀನಿ. ಯವ್ವ ಈಗ ಸಮಾಧಾನ ಆತವ. ಆ ಯಾ ನಮೂನಿ ಬಿಕ್ಕಳಿಕೆ ಹಿಡ್ದಿತ್ತು, ನನಗಿದು ಗೊತ್ತೇ ಇದ್ದಿದ್ದಿಲ್ಲ ಮೂಗ್ ಹಿಡ್ಕೊಂಡು ನೀರು ಕುಡಿತಾರಂತೆ. ಎಲ್ಲೇ ನಮ್ಮ ಚಂದ್ರು ನೆನ್ಸಕತ್ತಾನವ ನಮ್ಮನ್ನು. ನನಗೆ ಹಂಗೆ ಅನ್ಸಕತ್ತೈತಿ. ನೀನೇನು ಯಾಕನವ ಕೆಟ್ಟ ಕೆಟ್ಟ ಕನಸು. ಹಾಂ, ಒಟ್ಟ ಜೀವಕ್ಕೆ ಸಮಾಧಾನ ಇಲ್ಲಂಗಾಗೈತಿ. ಅತ್ತಿ ಜೀವನ ನೆನಸೈತಂದ್ರ ಫೋನ್ ಹಚ್ಬೇಕು, ಮಾತಾಡ್ಬೇಕು. ನೋಡವ, ಕೊಂಕದಾಗ ಕೂಸಿಟ್ಕೊಂಡು ಊರೆಲ್ಲ ಹುಡುಕ್ಯಾಡಿದ್ರಂತ ಹಂಗತಿ ಆತು. ಆ ಕೈಯಾಗ ಫೋನ್ ಇಟ್ಕೊಂಡು ಫೋನ್ ಹಚ್ಬೇಕಿಲ್ಲ ಶಾಣೆದ ನಾನು. ನೋಡ ಹಚ್ಚಿದ್ದೇ ಇಲ್ಲ. ಏನಾಗೈತಿ ನವ ಯವ್ವ ನನ್ನ ತಲೆಗೆ ಒಂದು ಹಸ್ತಿನ ತಡಿ ತಂಗಿ ಫೋನ್. ಆರಾಮದಾನ ಇಲ್ಲ ಕೇಳ್ತೀನಿ. ಅತ್ತಿ ಚಂದ್ರು ಅಣ್ಣನ ಜೊತೆ ಮಾತಾಡ್ತೀರಿ, ನಾನು ಮತ್ತೆ ಹೊಲಕ್ಕದು ಹೋಗ್ಬೇಕಲ್ಲ, ಬುತ್ತಿ ಅದು ಕಟ್ಕೋತೀನಿ ಇನ್ನು. ಹ್ಞೂ ಆತಾಳವ. ಪಾಪ ರಶ್ಮಿ ಕಡೆ ಫೋನೂ ಇಲ್ಲ. ಹ್ಞೂ ಆಕೆ ರೊಟ್ಟಿ ಬಡಿಯಾಕತ್ತಾಳ, ಆಕಿನ ಬಿಡಿಸಿ ಕಳಿಸ್ತೀನಿ. ಪಾಪ ಗಂಡನ ಜೊತೆ ಮಾತಾಡುವಳ್ಳಕ. ಹ್ಞೂ ಇದಲ್ಲ ಚಂದ್ರ ನಂಬರು, ಹಚ್ತೀನಿ ತಡಿ. ರಶ್ಮಿ ಇವನ್ ರೊಟ್ಟಿ ನಾ ಮಾಡ್ತೀನಂತ, ಹೋಗ ಅಣ್ಣ ಫೋನ್ ಹಚ್ಚಾರ, ಮಾತಾಡಿ ಹೋಗು.
ಅಯ್ಯ ಬ್ಯಾಡ್ ಬಿಡವ್ವ, ಇಟ್ಟೋತನ ರೊಟ್ಟಿ ಮಾಡೀನಿ, ಮತ್ತೆ ಒಂದೆರಡು ರೊಟ್ಟಿ ಬಡದು ಹಿಂದೆಗಡೆ ನಾನ ಮಾಡೇನಿ ಅಂತ ಅನಿಸ್ಕೊಳದನ.
ರಶ್ಮಿ ಈ ಥರ ವಿಚಾರ ಮಾಡೋದನ್ನ ಬಿಡು. ಅಣ್ಣ ಫೋನ್ ಹಚ್ಚಾರ, ಹೋಗಿ ಮಾತಾಡಿ ಹೋಗು. ನಿನ್ನ ಕಡೆನೂ ಫೋನ್ ಇಲ್ಲ, ಹೋಗಿ ಮಾತಾಡಿ ಹೋಗು. ಅತ್ತಿ ಮತ್ತು ಹೊಲಕ್ಕದು ಹೊರಗದು ಹೋದ್ರಂದ್ರೆ ನಿನಗೆ ಮಾತಾಡೋಕ್ಕಾಗಂಗಿಲ್ಲ. ನಿನಗೆ ನಾ ಏನು ಹೇಳಿದ್ರು ಏನು ಮಾತಾಡಿದ್ರು ತಪ್ಪನಿಸ್ತತಿ, ಅದಕ್ಕೆ ನಾ ಏನು ಮಾಡೋಕ್ಕಾಗಂಗಿಲ್ಲ. ಹೋಗು ಮಾತಾಡಿ ಹೋಗು.
ಹ್ಞೂ ನಿಮ್ಗೆ ಯಾವತ್ತ ಯಾರು ಫೋನ್ ಹಚ್ಚಕತ್ತಾರ? ಅವ್ವ ಇರ್ಬೇಕು. ಹಲೋ ಅವ್ವ, ಆರಾಮದಿ ಅವಿ?
ಹ್ಞೂ ಹಲೋ ಯಪ್ಪ, ನಾ ಆರಾಮದೀನಿ, ನೀ ಆರಾಮದಿಲ್ಲಪ್ಪ? ಯಪ್ಪ ಚಂದ್ರ ಚಾ ಕುಡ್ದೆ? ನಾಷ್ಟ ಅದು ಮಾಡಿದ್ರೇನು?
ಹಾಂ, ಚಾ ಕುಡಿದೀವಿ ನೋಡು, ಇನ್ನೂ ನಾಷ್ಟ ಇಲ್ಲ. ನಾಷ್ಟಕ್ಕೆ ಹೋಗ್ಬೇಕಂತೇಳಿ ಮಾಡಿದ್ದೆ, ಆ, ನೀ ಫೋನ್ ಹಚ್ಚಿದ್ ನೋಡು. ಮನ್ಯಾಗ ಎಲ್ಲರೂ ಆರಾಮದಾರಲ್ಲ?
ನಮಗೇನು ಕೆಟ್ಟ ಬೇನೆ ಆಗಂದೆ ಯಪ್ಪ, ಎಲ್ಲರೂ ಚಂದ ಅದೀವಿ. ಯಾಕ ನನಗೂ ಬಿಕ್ಕಳು ಕಿಡಿಯಾಕತ್ತು. ನಿನ್ನೆ ರಾತ್ರಿ ನಾವು ಕೆಟ್ಟ ಕೆಟ್ಟ ಕನಸು ಬಿದ್ದು ಆಯಪ್ಪ, ಅದಕ್ಕೆ ಫೋನ್ ಹಚ್ಚಿನ ನೋಡಿಯಪ್ಪ ಹೆಂಗದಿ ಅಂತೇಳಿ.
ನನಗೇನಾಗನ್ವಿ, ಫಸ್ಟ್ ಕ್ಲಾಸ್ ಅದೀನಿ.
ಹ್ಞೂ ತಂಡಿ ಭಾಳ ಐತೇನಪ್ಪ ಅಲ್ಲಿ?
<laughs> ಏನು ಚಂದ ಅಂತ ಯಾಕೆ ಕೇಳ್ತೀವಿ ಅಲ್ವೇ? ಜಮ್ಮು ಕಾಶ್ಮೀರದಾಗ ತಂಡಿಲ್ಲಾರ್ದ ಏನು ಸೆಕೆ ಇರಾಕಾಗತ್ತನವ? ಇಲ್ಲಿ ಯಾವಾಗಲೂ ತಂಡಿನೇ ಇರ್ತತಿ. ಬಿಸಿಲಿನ ಮಕ ನೋಡ್ದ ಅಪರೂಪವ.
ಹ್ಞೂ ನೋಡಪ್ಪ ನಾ ಹೆಂಗೆ ಕೇಳ್ತೇನೆ. ಹ್ಞೂ ಇಲ್ಲೇ ಈಗ ಸೆಕೆ ಚಲೋ ಆಯ್ತು ನೋಡಿಪ್ಪ, ಒಂದಿಟ್ಟು ಥಂಡಿ ಕಡಿಮೆ ಆಗೈತಿ ಈಗ.
ನಿನ್ನ ಫೋನಿಗೆ ಏನಾಗೈತಿ? ವಿಡಿಯೋ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಹೋಗವಲ್ದು. ಅಣ್ಣನ ಫೋನಿಗೆ ಹಚ್ಚಿದೆ, ಅವ ಮನ್ಯಾಗ ಇರಂಗಿಲ್ಲ ನಿಟ್ಪುಟ್ಟಗ.
ಯಪ್ಪ ನನ್ನ ಫೋನು ಬಿದ್ದು ಬಿಟ್ಟತಿ, ಬಿದ್ದಾದ ಏನೋ ಆಗೈತಿ, ಅದೇನ ಅಂದ್ರಪ್ಪ, ಅದನ್ನ ಸುದ್ದಿ ಮಾಡಿಸ್ಕೊಂಡ್ ಬರ್ಬೇಕು. ಹ್ಞೂ ಹೋಗು ಬರು ಒಟ್ಟ ಬರ್ತಾವ, ಉಳ್ಕೆದ್ದು ಏನೂ ಆಗಂಗಿನೇ ಇಲ್ಲ ಅದು ಫೋನ್. ಅದೇನೋ ಏನೇನು ಅಂದು ಇನ್ನ ನಿಮ್ಮ ಅಣ್ಣ ಅದು ಯಾವಾಗ ಪುರ್ಸತ್ತಿರ್ಬೇಕು. ಅದ ಅದೇನೋ ಈಸಾ ಗೀಸಾ ಅದ ಈದ ಬರೀ ಅದಕ್ಕೆ ಓಡಾಡಕತ್ತಾನ ಅವನು. ಹ್ಞೂ ಅದ್ರದ್ದು ಕೈ ಪುರ್ಸತ್ತನೇ ಇಲ್ಲಪ್ಪ. ಇನ್ನ ತೆಂಗಿನ ಗಿಡಕ್ಕೆ ಇವತ್ತ ಗೊಬ್ಬರ ಕೊಡಕ್ಕೆ ಹೋಕ್ಕಾರ ಯಪ್ಪ. ಹ್ಞೂ ಅವು ಆಳ್ ಬರ್ತಾವ ಏನಿಲ್ಲ ಅನ್ನಕತ್ತಿದ್ದ, ಏನೇನಾಗತ್ತ ನೋಡ್ಬೇಕು ಇವತ್ತ. ತೆಂಗಿನ ಗಿಡಕ್ಕೆ ಗೊಬ್ಬರ ಕೊಡಕ್ಕೆ ಹೋಗ್ಬೇಕು. ತಿಪ್ಪಿ ಗೊಬ್ಬರ ಐತಿಲ್ಲಪ್ಪ ಅಲ್ಲಿ, ಹ್ಞೂ ಅದನ್ನ ಕೊಡ್ಬೇಕಂತ.
ಅಲ್ವೇ ಅವ್ವ, ನೀವೆಲ್ಲ ಎದಕ್ಕೆ ಮಾಡ್ತೀರಿ? ಆ ಆಳ್ ಹೆಚ್ಚು ಮಾಡ್ಬೇಕು. ಇವತ್ತು ಬರ್ಲಿಕ್ಕಂದ್ರೆ ಏನಾಯ್ತು, ನಾಳೆ ಆಳ್ ಸಿಗಂಗಿಲ್ಲನ?
ಚಂದ್ರು ಆಳ್ ಮಾಡಿದ್ದ ಹಾಳಂತ ತಾ ಮಾಡಿದ್ದು ಉತ್ತಮ ಅಂತೆಪ್ಪ. ಹ್ಞೂ ಅದ ಉಳಿತಿತ್ತಲ್ಲಪ್ಪ, ಹೌದಿಲ್ಲ? ಆಳೆ ಕೊಡೋದಕ್ಕಿನ್ನ ನಾವು ಮಾಡೋದು ಬೀಸಿ. ಮನೇನಾರ ನಾವಟಾಕಿವ ಯಪ್ಪ. ಹಾಂ ಒಂದಿಬ್ರು ಆಳ್ ಕರ್ಕೊಂಡು ಮಾಡ್ಬೇಕಂತ ಅನ್ನಕತ್ತಿದ್ದ. ಇವತ್ತು ನಾನು ಹೊಕ್ಕಿನ ಹೊಲಕ್ಕೆ. ಈಗೇನು ಟೆಂಟ್ನಾಗ ಇರ್ತೀರೇನಪ್ಪ? ಏನ ಕ್ವಾರ್ಟರ್ಸ್ನಾಗ ಇರ್ತೀರಿ?
ಏ ಇಲ್ಲ, ಕ್ವಾರ್ಟರ್ಸ್ ಏನಿಲ್ಲ, ಈಗ ಟೆಂಟ್ನಾಗ ಇರ್ತೀವಿ ನೋಡು. ಹ್ಞೂ
ರಶ್ಮ್ಯಾಕ ಬಂದ್ ನೋಡಿಯಪ್ಪ, ಮಾತಾಡಕ್ಕಿ ಕೂಡು ತಗೋತೀನಿ ಮಾತಾಡು.
ಹಲೋ, ಆರಾಮದಿರಿ?
ಹ್ಞೂ ರಶ್ಮಿ, ನಾ ಆರಾಮದೀನಿ, ನೀ ಆರಾಮದಿ ಇಲ್ಲ? ನಾಷ್ಟಾದು ಆತಾ? ಚಾ ನಾಷ್ಟಾ?
ಚಾ ಕುಡಿದ್ವಿ, ನಾಷ್ಟ ಇನ್ನೂ ಇಲ್ಲ, ರೊಟ್ಟಿ ಮಾಡಾಕತ್ತಿದ್ನೆ ಹೊಲಕ್ಕೆ ಹೊಕ್ಕಾರಂತ, ಅದಕ್ಕೆ ಅಡಿಗೆ ಅದು ಮಾಡಾಕತ್ತಿದ್ದೆ.
ಎಷ್ಟು ಒತ್ತಿ ಒತ್ತಿ ಹೇಳ್ತಾಳ ನೋಡು. ಈ ಅತ್ತಿ ಮುಂದೆ ನಿಂತು ಬಿಡ್ತಾರ ಪಾಪ. ರಶ್ಮಿ ಗಂಡನ ಕೂಡ ಏನು ಮಾತಾಡಕ್ಕೆ ಆಗಂಗಿನೇ ಇಲ್ಲ. ತಡಿ ಅತ್ತಿನ ಒಳಗೆ ಕರಿತೀನಿ, ಏನಾರ ಒಂದು ನೆಪ ಮಾಡಿ ಪಾಪ ಗಂಡನ ಕೂಡ ಮಾತಾಡೋಳಕ. ಅಲ್ಲ, ಲಗ್ನ ಆಗಿ ಹದಿನೈದು ಇಪ್ಪತ್ತು ದಿನಕ್ಕೆ ಹೋಗ್ಬಿಟ್ರು ಚಂದ್ರು ಅವರು. ಪಾಪ ಆಕಿಗೂ ಗಂಡನ ಕೂಡ ಪರ್ಸ್ನಲ್ ಆಗಿ ಮಾತಾಡ್ಬೇಕಂತ ಇರಂಗಿಲ್ಲನ. ಈ ಅತ್ತಿಗೆ ಏನೂ ಗೊತ್ತಾಗಂಗಿಲ್ಲ. ಅಲ್ಲಿ ಅಜ್ಜಗ ಅವ್ಳು ನಿಂತಂಗೆ ನಿಂತು ಬಿಡ್ತಾರೆ. ಆ ಹುಡುಗಿ ಏನು ಮಾತಾಡ್ಬೇಕು? ಅತ್ತಿ ಒಂದಿಟ್ಟು ಒಳ ಬರೀಲಿ. ಹ್ಞೂ ಬಂದ್ ತಡಿವ. ಏನು ಅಜ್ಜರಂಟ ಐತೆ ನೀವ ಕೆಲಸ? ಹ್ಞೂ ಅತ್ತಿ ಬರೀಲಿ.
ಪುಣ್ಯಾತ್ಮಿ ಹೋದ್ಲು ಅಂತ ಇಂತು.
ಹ್ಞೂ ನೀ ಆರಾಮದಿ ಇಲ್ಲ? ನಿಮ್ಮ ತಂದೆ ತಾಯಿ ಬಂದಿದ್ರಂತ, ಅವ್ರು ಆರಾಮದಾರ?
ಹ್ಞೂ ಆರಾಮದಾರ. ರೊಕ್ಕ ಕೊಟ್ಟು ಹೋದ್ರು ನೋಡು, ಎಲ್ಲ ಚುಕ್ತ ಮಾಡಿದ್ರು. ಹ್ಞೂ ಒಂದು ರೂಪಾಯಿ ಬಿಡ್ಲಾರ್ದಂಗೆ ಎಲ್ಲ ಕೊಟ್ಟು ಹೋದ್ರು ನೋಡು. ಊರಿಗೆ ಬಾ ಅಂದರು, ಅತ್ತೆಯರು ಕಳಿಸ್ಲಿಲ್ಲ. ಒಂದು ಎರಡು ದಿನ ಇದ್ದು ಬರ್ಬೇಕಂತ ಮಾಡಿದ್ದೆ.
ಮತ್ತೆ ಹೋಗಾಕ ಬರ್ತದ ತಗೋ. ಒಟ್ಟು ನೀ ಆರಾಮದಿ ಇಲ್ಲ? ಮೊನ್ನೆ ನೀ ಏನೇ ಹೇಳಾಕತ್ತಿದ್ದಿ, ಫೋನ್ ಬೇರೆ ಕಟ್ ಆಗ್ಬಿಡ್ತು. ಅಲ್ಲ, ನೀನು ಕೂಡ ಮಾತಾಡ್ಬೇಕಂತ ನನಗೂ ಆಸೆ ಇರ್ತತಿ. ಅಣ್ಣನ್ ನೋಡಿದ್ರೆ ಬಿಸಿ ಇರ್ತಾನ, ಅವು ನೋಡಿದ್ರೆ ಅಲ್ಲಿದ್ದೀನಪ್ಪ ಇಲ್ಲಿದ್ದೀನಪ್ಪ ಅಂತ ಹೇಳ್ತಾಳ. ರಾತ್ರಿನಾರ ಫೋನ್ ಹಚ್ಬೇಕಂದ್ರ ನನಗೂ ಇಲ್ಲೇ ದೋಸ್ತರದು ಇರ್ತಾರ, ಮಾತಾಡ್ಕೊತ ಕೂತ್ ಬಿಡ್ತೀವಿ, ನೆನಪ ಹಾರಿಬಿಡ್ತೀನಿ ನಾನು. ನೀ ಆರಾಮದಿ ಇಲ್ಲ? ಮೊನ್ನೆ ಏನು ಹೇಳಾಕತ್ತಿದ್ದಿ, ಏನದು?
ತಡ್ರಿ ಹೇಳ್ತಾನೆ. ಅಲ್ರಿ, ನಿಮಗೆ ಬುದ್ಧಿಗಿದ್ದಿ ಐತೇನ? ಅಲ್ಲ, ನಾವೇನು ಹೊಲ್ದಾಗ ಬಾಳೆ ಮಾಡ್ತೀವನ? ಹೊಲ ಹಿಡಿತೀನಿ ಅನ್ನಕತ್ತಾರ, ನೀವು ಹ್ಞೂ ಅಂತಂದ್ರಿ ಅಂತ. ನಮ್ಗೆ ಎದಕ್ಕೆ ಬೇಕು ಹೊಲ? ಇಲ್ಲೇ ಸಿಟಿಯಾಗೇನ ಇಪ್ಪತ್ತು ಲಕ್ಷ ರೂಪಾಯಿಕೇನ ಸೈಟ್ ಅದಾವಂತ, ಸುಮ್ಮ ಸೈಟ್ ತೊಗೊಂಡ್ಬಿಡ್ರಿ, ನಿಮ್ಮ ಪಾಲಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಬರ್ತೈತಲ್ಲ. ಹಾಂ, ಅದನ್ನ ತೊಗೊಂಡು ಸೈಟ್ ತೊಗೊಂಡ್ಬಿಡ್ಬೇಕಿಲ್ಲ. ಸುಮ್ಮನೆ ಈ ಹೊಲ ಆಗಿಲ್ಲ ಎದಕ್ಕೆ ಬೇಕು ನಮಗೆ?
ಹ್ಮ್ ಅವ್ರು ಬೇಕಂದ್ರೆ ಸುನಂದಕ್ಕ ಮಾವರು ಅವ್ರು ತಗೊಳಲ್ರಕ್ಕ. ಈ ಹೊಲ ಫಲ ಬ್ಯಾಡ್ ನೋಡ್ರಿ.
ಮೊನ್ನೆ ಇದನ್ನ ಹೇಳಾಕ ನನಗೆ ಪ್ರಯತ್ನ ಮಾಡಿದೇನ ನೋಡು. ಆ, ಅವ್ವ ಅಣ್ಣ ಯಾವಾಗಲೂ ಯೋಚನೆ ಮಾಡಿನ ನಿರ್ಧಾರ ತಗೊಂಡಿರ್ತಾರ. ಅವ್ರಕಿನ್ನ ನಾ ಏನ ದೊಡ್ಡವಲ್ಲ ರಶ್ಮಿ. ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಣ್ಣ ಹೇಳ್ದಂಗನ ಎಲ್ಲ, ನಾನೇನ ಅವ್ರಕಿನ್ನ ಏನು ದೊಡ್ಡವನ? ಅವರೆಲ್ಲ ಅದೆಲ್ಲ ಮಾಡ್ತಾರ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಮುಂದೆ ನೋಡಾಕಂತ್ರಿ ಮಕ್ಕಳು ಮರಿಯಾಗಿಂದ ಕೈಯಾಗ ಕೊಡೋದು ಚಂಬ. ಹ್ಮ್ ನಾ ಎಲ್ಲಾರು ಮನಸ್ಥಿತಿ ಹಿಂಗೆ ಇರ್ತತನ. ಸುನಂದಕ್ಕ ಮಾವರು ಪಕ್ಕ ಅದಾರ ಅವರು. ನೋಡಿ ಈಗ ಪಾರೇನ್ ಕೊಂಟ್ರವ್ರು. ಮುಂದೆ ಅವ್ರು ಮುಂದೆ ಹೊಕ್ಕಾರ, ನಾವು ಅವ್ರಕಿನ್ನ ಹಿಂದಿರುದನ.
ನೋಡಿ ರಶ್ಮಿ, ಯಾವಾಗಲೂ ನೆಗೆಟಿವ್ ಆಗಿ ಬೇರೆ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗಿನೂ ಯೋಚನೆ ಮಾಡಬೇಕು. ನಮ್ಮ ಅಣ್ಣ ಏನು ಅಂತೇಳಿ ನನಗೆ ಗೊತ್ತೈತಿ, ನಮ್ಮ ಅಣ್ಣನ ಸ್ವಭಾವನೂ ನನಗೆ ಗೊತ್ತದ.
ಈಗೆಲ್ಲ ಅನ್ನ ಅನ್ನ ಅಂತಿರ್ ಬಿಡು. ನಾಳೆಗೆ ಅವ್ರಿಗೂ ಮಕ್ಕಳು ಮರಿ ಆಗಿಂದ ಆ, ಈಗ ಅವ್ರ ಅಪ್ಪಾರು ಸುನಂದಕ್ಕರ ಅಪ್ಪಾರು ಇಪ್ಪತ್ತು ಎಷ್ಟು ಇಪ್ ಹತ್ತು ಲಕ್ಷ ರೂಪಾಯಿ ಕೊಟ್ಟಾರ. ನಾಳೆ ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ರ ಅತ್ತಿನ ಹಂಗ ಅನ್ನಕತ್ತಾರ. ಆ, ಈ ಹೊಲನ ನಿನ್ನ ಹೆಸರಲ್ಲೇ ಮಾಡಿಬಿಡ್ಬೇಕು ಅಂತೇಳಿ ಅನ್ನಕತ್ತಾರ. ನಾಳೆ ಕೊಡ್ತಾರ ಅವ್ರು ಅದ್ರಾಗ ನಿಮಗೆ ಎಲ್ಲ ತಮ್ಮ ಹೆಸರಲ್ಲೇ ಮಾಡ್ಕೊಂಡು ಕೈ ಕೈಯಾಗ ಒಂದು ಚೊಂಬ್ ಕೊಡ್ತಾರ ನೋಡು. ನಾಳೆ ನಾವು ನಮ್ಮ ಮಕ್ಳು ಏನು ಮಾಡೋದು? ನಿಮಗಂಕ್ರು ನಾ ಹೇಳೋದು ಅರ್ಥನ ಆಗವಲ್ದು. ರಶ್ಮಿ ತಲೆಯಾಗ ಯಾಕೆ ಹಿಂಗತಿ ಬಂತ? ಹಾ, ನಾನು ಯಾವತ್ತೂ ಹಂಗತಿ ಯೋಚನೆ ಮಾಡೇ ಇಲ್ಲ.
ನೋಡು, ನಮ್ಮ ಅಣ್ಣ ಏನು ಅಂತೇಳಿ ನನಗೆ ಗೊತ್ತೈತಿ. ನಿನಕಿನ್ನ ನಮ್ಮ ಅಣ್ಣನ ನಾನು ಭಾಳ ಚಂದಾಗಿ ಅರ್ಥ ಮಾಡ್ಕೊಂಡೀನಿ. ಹ್ಞೂ, ನೀನು ಅದನ್ನೆಲ್ಲ ಚಿಂತೆ ಮಾಡಕ್ಕೆ ಹೋಗಬೇಡ, ನೀ ಆರಾಮಾಗಿರು ಸಾಕು. ಅದ್ರ ಬಗ್ಗೆ ಏನು ಗಳಿಸೋದ್ರ ಬಗ್ಗೆ, ಹೊಲ ಹಿಡಿಯೋದ್ರ ಬಗ್ಗೆ, ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ. ಅರ್ಥ ಆಯ್ತಾ? ಇಡು ಫೋನ್.
ಅಲ್ರಿ, ನನ್ನ ಮಾತು ಒಂದಿಟ್ಟು ಕೇಳ್ರಿ.
ನನಗೆ ನಮ್ಮ ಅಣ್ಣ ನಮ್ಮವ್ವ ಏನು ಅನ್ನೋದು ಗೊತ್ತೈತಿ, ನೀ ಸುಮ್ಮನೆ ಫೋನ್ ಹಿಡು. ಅದು ಬಿಟ್ಟು ಬೇರೆ ಏನಾರ ವಿಷಯ ಇತ್ತಂದ್ರೆ ಮಾತಾಡು.
ನಾ ಹೇಳೋದು ನಿಮ್ಗೆ ಅರ್ಥನ ಆಗವಲ್ದನ?
ಇಡು ಫೋನ್ ಸುಮ್ಮನೆ.
ಹ್ಮ್ ಇದನ್ನ ಹಾಗೆ ಮಾಡಂತಡಿ. ಅವ್ವ ವಿಚಾರ ಮಾಡೋದು ಬೇರೆ, ಇದು ಮತ್ತೆ ಮನ್ಯಾಗ ಜಗಳಕ್ಕೆ ಮೂಲಕವು. ಇದನ್ನ ಹಂಗ ಮಾಡ್ಬೇಕು ಚಂದ್ರು ಬಂದಿಂದ. ಹಲೋ ರೀ, ಹಲೋ. ನಾ ಏನಾರು ಹೇಳಿದ್ರು ಅರ್ಥ ಆಗಂಗಿಲ್ಲ ಇವರಿಗೆ. ಇವ್ರಂತಾರ ಏನು ಎಲ್ಲಾರು ಹೆಂಗಿರ್ತಾರ, ಇವ್ರು ಹೆಂಗದಾರ?
ಅವ್ವ ಅವ್ವ ಸುನಂದ.
ಅಯ್ಯೋ ಶಿವನ, ಮಾವ ಯಾವಾಗ ಬಂದಿದ್ರೇನ? ಎಲ್ಲ ನನ್ನ ಮಾತು ಕೇಳಿಸ್ಕೊಂಡ್ರೇನ? ಅದಕ್ಕೆ ಅತ್ತಿನದು ಕರೆಯಾಕತ್ತಾರೇನ? ಯವ್ವ, ನನ್ನ ಮಾತು ಕೇಳಿಸ್ಕೊಂಡು ಅತ್ತೆ ಮುಂದೆ ಏನಾರ ಹೇಳಿದ್ರಂದ್ರೆ ಅತ್ತಿ ನಾನು ಸುಮ್ಮನೆ ಬಿಡಂಗಿಲ್ಲ, ಹರಿದು ಹರಿ ಪಲ್ಯನ ಮಾಡ್ತಾಳ.
ಕೂಸಲ್ ಬಿಡ ಯಪ್ಪ, ಯಾಕಷ್ಟು ಎದೆ ಬಾಯಿ ಬಡ್ಕೊಂಡು ಕರಿಯಾಕತ್ತಿ? ಯಾಕೆ ಏನಾತು?
ಅತ್ತಿ ಫೋನ್ ತಗೋರಿ. ಯವ್ವ, ಎಲ್ಲಿ ಹೇಳ್ತಾರ ಏನು ಕತ್ತಿನ.
ಫೋನ್ ಇಟ್ಟು ನಾವು ಹ್ಞೂ ಮಾತಾಡಿದೆ.
ಏ ನೋಡಪ್ಪ, ಏನ ಕರದಿ ನಾ ಈಕೆ ಕೂಡ ಮಾತಾಡ್ಕೊತಾನೆ ಅಂತೆ. ಏನು ಹೇಳಿ ಸೋಮಶೇಖರ?
ಅದು ಇಬ್ರು ಆಳ ಬರ್ತೀನಿ ಅಂದಿದ್ರು, ಮತ್ತು ಗೊಬ್ಬರ ಹಾಕಕ ಈ ಗೊಬ್ಬರ ಬೇರೆ ಅಲ್ಲಿ ತಂದು ಸುರಿಸ್ಬಿಟ್ಟಿನಿ, ಈ ಮಾಡ್ ಬೇರೆ ಆಗೈತಿ ಬೇ, ಹೆಂಗೆ ಮಾಡೋದಂತ ಗೊತ್ತಾಗವಲ್ದು. ಈಗ ಗೊಬ್ಬರ ಹಾಕಕ ಸುನಂದ, ನೀನು, ನಾನು ಮೂರ ಮಂದಿ ಹಾಕಿವ. ಇನ್ನಿಬ್ರು ಬರ್ತೀನಿ ಅಂದಿದ್ರು, ಬರ್ಲಿಲ್ಲ, ಕೈ ಕೊಟ್ಬಿಟ್ರು ನೋಡಿವ.
ಹ್ಞೂ ಆಕಿ ತಿಪ್ಪ ಅಟ್ ಕರಿತೀನಿ, ಆಕೆ ಬೇಕು ಯಾಕಳ? ನಮ್ಮ ರಶ್ಮಿ ಬೇಕು ಬರ್ತಾಳಲ್ಲ ಮನ್ಯಾಗ, ನಾವು ನಾಲ್ಕು ಮಂದಿ ಹಾಕಿವಿ. ಹಾಂ, ಆಕೆ ಬೇಕು ಬರ್ತಾಳ, ನಾವು ನಾಲ್ಕು ಮಂದಿ ಹಾಕಿ ಬೇಕು, ಐದು ಮಂದಿ ಹಾಕಿವ. ಬಡ ಬಡ ಆದಷ್ಟು ಹಾಕಿಬಿಡು ನತ್ ಗೊಬ್ಬರನ.
ಅತ್ತಿ, ನಾನು ಹೊಲಕ್ಕೆ ಬರ್ಬೇಕಾ? ನಾನು ಗೊಬ್ಬರ ಹಾಕ್ಬೇಕಾ? ನನಗೆ ಅದೆಲ್ಲ ಗೊತ್ತಿಲ್ರಿ ಅತ್ತಿ, ನಾನು ಬರಂಗಿಲ್ಲಪ್ಪ.
ಹ್ಞೂ ಮಾಡಬೇಕವ, ಸಮಯ ಬಂತಂದ್ರ ಕಚ್ಚಿ ಹಾಕಿ ದುಡಿಯಬೇಕು. ಹಾಂ ನಡಿ ಸುಮ್ಮನೆ, ಅದು ಹೆಂಗೆ ಬರಂಗಿಲ್ಲ, ಅದೇನೇನು ದೊಡ್ಡ ವಿದ್ಯಾನ? ಅವರು ಗೊಬ್ಬರ ತುಂಬ ತುಂಬಿ ಕೊಡ್ತಾರ, ತಲೆ ಮ್ಯಾಗ ಹೊತ್ಕೊಂಡು ಹೋಗಿ ಗಿಡಕ್ಕೆ ಹಾಕೋದು ಆಟ, ಅದ್ರಾಗ ಏನು ಮಹಾವಿದ್ಯೆ ಐತಿ? ನಡಿ ಸುಮ್ಮನೆ.
ಯವ್ವ ಪಾಪ ಆಕಿ ಅವ್ರ ಮನೆ ಮಾಡಿಲ್ಲ ಏನು, ಬ್ಯಾಡ್ ಬಿಡು, ನಾವಷ್ಟು ಹೋಗು ನಡಿ.
ಹಂಗಂದ್ರೆ ಹೆಂಗೆ ತಮ್ಮ? ಮತ್ತೆ ಅಕ್ಕಿ ಮಾಡೋದು ಕಲ್ಕೊಳೋದು ಯಾವಾಗ? ಕಲ್ಕೊಂಡು ಸುಮ್ಮರು ಮಾಡ್ಲಿ. ಹಾಂ ಎಲ್ಲ ಮಾಡ್ಬೇಕು. ಯಾಕೆ ಆಕಿನ ನೌಕರದವನ ಮಗಳನ? ಹಾಂ ಆಕಿ ಒಕ್ಕಲಿಗೇನು ಮಗಳ, ಆಕಿಗೆ ಎಲ್ಲ ಗೊತ್ತಿರ್ತತಿ. ಹಾಂ ಕಲ್ಕೋಬೇಕು. ನಡಿವ ಹೋಗು, ತಯಾರ ಹೋಗು. ಒಂದೊಂದವ ಒಟ್ಟರಿಗೆ ಬತ್ತಿ ಕಟ್ಕೋ, ನಿನಗೆ ಅವೆಲ್ಲ ಗೊತ್ತಾಗಿಲ್ಲ ತಮ್ಮ. ಹಾಂ ಒಂದೆರಡು ರೊಟ್ಟಿ ತಿಂದು ನಡ್ರಿ ನೋಟ್ರು ಹೊಲಕ್ಕೆ ಹೋಗುನು. ಹಾಂ ಯಾವ ರೇಷ್ಮಿ ಹಂಗ ಅತ್ತಾಗ ಇವನ್ನ ಅರ್ಬಿ ಕಟ್ಕೊಂಡ್ ಬಂದ್ಬಿಡು, ಅಲ್ಲೇ ಹೌದೇ ಐತಲ್ಲ, ಅಲ್ಲೇ ಅರ್ಬಿ ಹಿಂಡಿ ಹಾಕಕ್ ಬರ್ತತಿ ಮಧ್ಯಾಹ್ನದಾಗ. ಹಾಂ
ಅತ್ತಿ, ಅದು ನನಗೆ ಬರಂಗಿಲ್ರಿ ಅತ್ತಿ.
ಅತ್ತಿ ಬ್ಯಾಡ್ ಬಿಡ್ರಿ, ಪಾಪಕ್ಕಿಗೆ ಗೊತ್ತಿಲ್ಲ, ಸುಮ್ಮನೆ ಆಕಿ ಮಾಡ್ಯಾಳ ಇಲ್ಲ, ತಾನ ಕಲ್ಕೊಂತ ಹೊಕ್ಕಳ, ಎಲ್ಲ ಮಾಡಕ್ ಕಲ್ಕೋಬೇಕವ. ಹಾಂ ಎಷ್ಟೋ ಮಂದಿ ನೋಡಿಲ್ಲ ಈಗ, ಹಾಂ ಏನೋ ಕೆಲಸ ಕಲೀಲಾರ್ದ ಈಗ ಹೊಲ್ದಾಗೆಲ್ಲ ಬಂದು ದುಡಿಯಾಕತ್ತಾರ, ಮತ್ತೆಲ್ಲ ಕಲ್ಕೋಬೇಕು ನಡಿ. ಏನು ಅದೇನು ದೊಡ್ಡ ಮಾ ಇದೆ, ಏನು ಕಳೆ ತೆಗಿಯೋದಲ್ಲ, ಏನು ಕುಂಟಿ ಹೊಡಿಯೋದಲ್ಲ, ರಂಟಿ ಹೊಡಿಯೋದಲ್ಲ, ಬರೀ ಕಸ ಇದನ್ನ ತುಂಬಿಕೊಟ್ಟಿರ್ತಾರ, ಇದನ್ನ ಅದನ್ನ ತಗೊಂಡು ಗಿಡಕ್ಕೆ ಹಾಕೋದು, ಅದೇನು ಮಹಾವಿದ್ಯೆನ?
ತಾನ ಕಲ್ಕೊಂತ ಹೊಕ್ಕಳ, ಎಲ್ಲ ಮಾಡಕ್ ಕಲ್ಕೋಬೇಕವ.
ಹಾಂ ಎಷ್ಟೋ ಮಂದಿ ನೋಡಿಲ್ಲ ಈಗ, ಹಾಂ ಏನೋ ಕೆಲಸ ಕಲೀಲಾರ್ದ ಈಗ ಹೊಲ್ದಾಗೆಲ್ಲ ಬಂದು ದುಡಿಯಾಕತ್ತಾರ, ಮತ್ತೆಲ್ಲ ಕಲ್ಕೋಬೇಕು ನಡಿ. ಏನು ಅದೇನು ದೊಡ್ಡ ಮಹಾವಿದ್ಯೆ, ಏನು ಕಳೆ ತೆಗಿಯೋದಲ್ಲ, ಏನು ಕುಂಟಿ ಹೊಡಿಯೋದಲ್ಲ, ರಂಟಿ ಹೊಡಿಯೋದಲ್ಲ, ಬರೀ ಕಸ ಇದನ್ನ ತುಂಬಿಕೊಟ್ಟಿರ್ತಾರ, ಇದನ್ನ ಅದನ್ನ ತಗೊಂಡು ಗಿಡಕ್ಕೆ ಹಾಕೋದು, ಅದೇನು ಮಹಾವಿದ್ಯೆನ? ನಡಿ ಎಲ್ಲ ಮಾಡ್ಬೇಕು. ರಶ್ಮಿ ಕಾಲು ಕಿತ್ತಿಡ್ಬೇಕು, ಹಿಂಗೆ ಮೆಲ್ಲಗ ಅಡ್ಡಾಡಿದ್ರೆ ಹೆಂಗ? ಹಾಂ ಮತ್ತೆ ಹಿಂಗೆ ಮೆಲ್ಲಗ ಅಡ್ಡಾಡಿದ್ರೆ ಕೆಲಸ ಆಗ್ತಾವನ? ಬಡ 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 ಅಡ್ಡಾಡ್ಬೇಕು, ಹರಿದಾರಾಗಿ ಚಿಟಿಮಿಟಿ ಚಿಟಿಮಿಟಿ ತೆಗೆದು ಮಾಡ್ಬೇಕು. ನೋಡಲ್ಲ ನಿಮ್ಮ ಅಕ್ಕ ಹಾಂ ಎಷ್ಟು ಲಘು ಅಡ್ಡಾಡ್ತಾಳ. ನೀನು ಒಂದು ಪುಟ್ಟಿ ಗೊಬ್ಬರ ಒಗದು ಬರೋಳಗಾಕಿ ಎರಡು ಪುಟ್ಟಿ ಒಗದು ಬರ್ತಾ, ಲಘು ಲಘು ಅಡ್ಡಾಡ್ಬೇಕು. ಆ ಕಾಲಾಗ ಬೆಂಡಿ ರಸ ಇಳದಾರ್ಗತೆ ಮಾಡ್ತೀಯಲ್ಲ ಬೇ.
ಯವ್ವ, ಈ ತಿಪ್ಪಿ ಗೊಬ್ಬರ ಹೊಲಸು ನಾರ್ತತಿ. ನಾ ಎಂದು ನಮ್ಮ ತವ್ರ ಮನೆ ಹೊಲಕ್ಕೆ ಹೋದಕ್ಕಿಲ್ಲ. ಆ ನೌಕರದವನ್ ಲಗ್ನ ಅಂದ್ರೆ ಹೊಲಕ್ಕೆ ಹೋಗೋದು ತಪ್ತತಿ ಅಂತ ನಾ ಮಾಡಿದ್ರ ಇದೇನು ಬಂತೇವ ನನ್ನ ಪರಿಸ್ಥಿತಿ.
ಪಾಪ ರೀ, ಆ, ರಶ್ಮಿಗೆ ಆಕೆಗೆ ಇಂಥದೆಲ್ಲ ಮಾಡಿ ಅಭ್ಯಾಸ ಇಲ್ಲ ಅನ್ಸತಿ. ಪಾಪ ಎಷ್ಟೊಂದು ಕಷ್ಟಪಡಕತ್ತಾಳ ನೋಡಕ್ಕೆ. ಅತ್ತೆಯರಿಗೆ ಅದಕ್ಕೆ ಬ್ಯಾಡ ಅಂತಂದೆ, ಅತ್ತೆಯರು ನನ್ನ ಮಾತ ಕೇಳಿಲ್ಲ.
ನಾನು ಅವು ಹೇಳಿದೆ ಬ್ಯಾಡಂತೆ, ಏ ನಿಮ್ಮ ಸುಮ್ ಕುಂದ್ರೆ ನಿಮ್ಗೇನು ಗೊತ್ತಾಗುತ್ತಾ ಅಂತ ಅಂದ್ಲಪ್ಪ. ಹ್ಞೂ ಹ್ಞೂ ಮಾತಾಡ್ಕೊಂತ ನಿಂತ್ರ ಹಾಗೆ ಏನು ಕೆಲಸ ಆಗಿಲ್ಲ, ತಗೋ ಹಿಡಿ.
ಹ್ಞೂ, ಏನೂ ಮಾಡಿಲ್ಲ ಅಂತ ಮಾಡಕ್ಕೆ ಕಲ್ಕೋಬೇಕವ ಬುಬ್ಬನಿ. ನನಗೇನು ಕಿವಿಗೆ ಏನು ಕಾದು ಎಣ್ಣೆ ಬಿಟ್ಕೊಂಡಾಳ ಅಂತ ಮಾಡಿ ಏನು? ನಾನು ಕಿವಿ ಚಂದ ಕೇಳಿಸ್ತಾವ, ನನ್ನ ಮಗನ ಕಿವಿ ಊತಿಯ? ಹಾಂ, ನನ್ನ ಮಗ ಏನು ಅನ್ನೋದು ನನಗೆ ಗೊತ್ತೈತಿ. ಎಷ್ಟು ಪಕ್ಕ ಅದಾಳ ನೋಡಿಕಿ. ಹಾಂ, ಒಳಗೆ ಹೋಗಿ ಹೇಳಾಕತ್ತಾಳ ಗಂಡನ ಮುಂದೆ, ನನಗೆ ಗೊತ್ತಾಗಂಗಿಲ್ಲ ಅಂತಿದೇನ ಬುಬುನಿ ಹೇಳು, ನಾನು ನಿನಕಿನ ಪಕ್ಕ ಅದೀನಿ, ಹಗ್ರ ಇಲ್ಲಿ ನೀನು.